ನಿನ್ನೆ ನಡೆದಂತ ದರೋಡೆಯಲ್ಲಿ ಈಗಾಗಲೇ ಪೊಲೀಸ್ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ ಅವರು ಕರ್ನಾಟಕದವರ ಅಥವಾ ಹೊರಗಿನವರ ಆ ವೆಹಿಕಲ್ಗಳೇನು ಯೂಸ್ ಮಾಡಿದ್ದಾರೆ ಅದು ಕೂಡ ಒಂದು ವೆಹಿಕಲ್ದು ಫೋಟೋ ತೆಗೆದು ಅದನ್ನ ಹಾಕಿದ್ದಾರೆ ಅದನ್ನು ವೆರಿಫೈ ಮಾಡಲಾಗಿ ಅದು ಬೇರೆ ಬೇರೆ ವೆಹಿಕಲ್ ನಂಬರ್ನ ಆ ನಂಬರ್ ಪ್ಲೇಟ್ ಆಗಿ ಯೂಸ್ ಮಾಡಿದ್ದಾರೆ ಆ ನಂಬರ್ನ ಹುಡುಕೊಂಡೋದಾಗ ಯಾವುದೋ ಒಂದು ಆ ಸ್ವಿಫ್ಟ್ ವೆಹಿಕಲ್ಗೆ ಅವ್ರ ಮನೆಯಲ್ಲಿ ಪಾಪ ಅವರು ಇರ್ತಕ್ಕಂಥ ವೆಹಿಕಲ್ ನಂಬರ್ನ ತೊಗೊಂಡು ಯೂಸ್ ಮಾಡಿದ್ದಾರೆ ಅದು ವೆರಿಫೈ ಆಗಿದೆ ಈಗ ಹೊರಗಡೆ ತಗೊಂಡೋಗಿದಾರ ಅವರು ಯಾವ ವೆಹಿಕಲ್ಸ್ ಅಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಯಾಕೆಂದ್ರೆ ಅವರು ವೆಹಿಕಲ್ಸ್ ಅನ್ನ ಬದಲಾಯಿಸಿಕೊಂಡಿದ್ದಾರೆ ಹಣ ಟ್ರಾನ್ಸ್ಫರ್ ಮಾಡಿಕೊಂಡಿದ್ದಾರೆ ಆ ವೆಹಿಕಲ್ ಯಾವುದು ಅಂತ ಇನ್ನು ಕೂಡ ಒಂದಿಷ್ಟು ಮಾಹಿತಿಗಳಿದ್ದಾವೆ ಆದರೆ ನಿಖರವಾಗಿ ಇನ್ನೂ ಕೂಡ ಸಿಗಲಿಲ್ಲ ಆ ವೆಹಿಕಲ್ ಹೊರಗಡೆ ಸ್ಟೇಟ್ ಬಿಟ್ಟು ಹೋಗಿದೆಯಾ ಇಲ್ವಾ ಅನ್ನೋದನ್ನು ನಾವು ಹುಡುಕ್ತಾ ಇದ್ದೇವೆ ಎಂಟೈರ್ ಸಿಟಿಯ ಸಿ ಸಿ ಟಿವಿ ಕ್ಯಾಮೆರಾಗಳನ್ನೆಲ್ಲವನ್ನು ಕೂಡ ಶೋಧನೆ ಮಾಡ್ತಾ ಇದ್ದಾರೆ ಖಂಡಿತವಾಗಿ ಹಿಡಿಯೋದಂತೂ ಗ್ಯಾರಂಟಿ ಹಿಡಿಯೋದಂತೂ ಖಂಡಿತವಾಗಿ ಹಿಡಿದಾಕ್ತಿವಿ ಬಿಜಾಪುರದಲ್ಲಿ ಎರಡು ಘಟನೆ ಇದೇ ರೀತಿಯಾಗಿತ್ತು ಸಂಪೂರ್ಣವಾಗಿ ಒಡವೆ ಹಣ ಐವತ್ತೆಂಟು ಕೋಟಿ ರೂಪಾಯಿದು ಒಡವೆ ಹಣ ಅದನ್ನೆಲ್ಲ ಹಿಡಿದಿದ್ದಾರೆ ಅದ ಇಲ್ಲಿ ಇದನ್ನು ಕೂಡ ಅದೇ ರೀತಿ ಹಿಡಿದು ಹಿಡಿಯೋದಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಖಂಡಿತವಾಗಿ ಹಿಡಿತೇವೆ ಇಲ್ಲ ಅದು ಕೆಲವು ಮಾಹಿತಿ ಇದೆ ವೆರಿಫೈ ಮಾಡ್ತಾ ಇದೀವಿ ಆ ವೆಹಿಕಲ್ಸ್ ಗಳೆಲ್ಲ ಯಾವ್ಯಾವ್ದು ವೆಹಿಕಲ್ಸ್ ಆಚೆ ಹೋಗಿದೆ ನಮಗೆ ಬಂದಿರೋ ಮಾಹಿತಿಯ ವೆಹಿಕಲ್ಸ್ ಅನ್ನ ಕಂಪೇರ್ ಮಾಡಿ ಅದೆಲ್ಲ ಮಾಡ್ತಾ ಇದ್ದಾರೆ ಟೆಕ್ನಾಲಜಿ ಯೂಸ್ ಮಾಡಿ ಈ ಸಿಸಿ ವೆಹಿಕಲ್ಸ್ ಗಳು ವೆಹಿಕಲ್ಸ್ಗಳು ಯಾವ್ಯಾವ ಸಿಟಿ ಒಳಗಡೆ ಬಂದಿದೆ ಆ ಸಂದರ್ಭದಲ್ಲಿ ಆ ವೆಹಿಕಲ್ಸ್ಗಳು ಆ ಏರಿಯಾದಲ್ಲಿ ಓಡಾಡ್ತಿತ್ತು ಎಲ್ಲ ಅವರಿಗೂ ಕೂಡ ವೆರಿಫೈ ಮಾಡ್ತಾ ಇದ್ದಾರೆ ಎಲ್ಲ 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 ವೆರಿಫೈ ಆಗ್ತಾ ಇದೆ ಎಲ್ಲ ವೆರಿಫೈ ಮಾಡ್ತಾ ಸಿ ಸಿಸಿ ಫುಟೇಜ್ ಫುಟೇಜ್ಗಳೆಲ್ಲ ವೆರಿಫೈ ಮಾಡ್ತಾ ಇದೆ